ಇದೀಗ ಮಹೇಶ್ ತಿಮರೋಡಿ ಅವರ ಮನೆಯಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿಯ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇದೇ ಮನೆಗೆ ಚಿನ್ನಯ್ಯ ಅನೇಕ ಬಾರಿ ಬಂದು ಹೋಗಿ ಮಾಡ್ತಾ ಇದ್ದ, ಇನ್ಫ್ಯಾಕ್ಟ್ ಇಲ್ಲೇ ತಂಗಿದ್ದ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಾಗಿ ಈತನ ಜೊತೆಯಲ್ಲಿ ಬೇರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು ಅನ್ನೋ ಮಾಹಿತಿಯನ್ನ ಕಲೆ ಹಾಕೋ ಸಲುವಾಗಿ ಈ ಸಿಸಿಟಿವಿ ಬಹಳಷ್ಟು ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತೆ. ತಿಮರೋಡಿ ಮನೆಯ ಸಿಸಿ ಕ್ಯಾಮೆರಾ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನಮ್ಮ ಪ್ರತಿನಿಧಿ ದಿನೇಶ್ ಮಾಹಿತಿಯನ್ನ ನೀಡ್ತಾ ಇದ್ರು. ದಿನೇಶ್, ನೀವು ಹೇಳ್ತಾ ಇದ್ರಿ ನೋಡಿ, ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಇದೆಷ್ಟು ಮಹತ್ವದ ಪಾತ್ರ ನಿರ್ವಹಿಸಬಹುದು ಸಾಕ್ಷ್ಯದ ವಿಚಾರದಲ್ಲಿ?
ಹೌದು ಸ್ಮಿತಾ, ಏನಂದ್ರೆ ಈ ಒಂದು ಸಿಸಿಟಿವಿಯ ವಶಕ್ಕೆ ಪಡೆದ್ರೆ ಅದರಲ್ಲಿ ಬಹಳಷ್ಟು ಸಾಕ್ಷ್ಯಗಳು ಇರುವಂತದ್ದು. ಯಾಕಂದ್ರೆ ಆತ ಎಷ್ಟು ಗಂಟೆಗೆ ಈ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆಗೆ ಈ ಮನೆಯಿಂದ ಹೋಗ್ತಾ ಇದ್ದ ಅನ್ನುವಂತ ಮಾಹಿತಿಗಳು ಕೂಡ ಒಂದು ಸಿಸಿಟಿವಿಯಲ್ಲಿ ದೃಶ್ಯ ಮೂಲಕವಾಗಿ ಇರುತ್ತೆ. ಅಂದ್ರೆ ಸಿಸಿಟಿವಿಯಲ್ಲಿ ಎಲ್ಲ ದೃಶ್ಯಗಳು ಕೂಡ ಕ್ಯಾಪ್ಚರ್ ಆಗಿರುತ್ತೆ. ಹೀಗಾಗಿ ಆತ ಬರುತ್ತಿದ್ದಂತ ಟೈಮ್ ಆಗಿರ್ಬೋದು, ಹೋಗ್ತಾ ಇದ್ದಂತ ಟೈಮ್ ಆಗಿರ್ಬೋದು, ಜೊತೆಗೆ ಈ ಒಂದು ಉತ್ಖನನ ಪ್ರೊಸೆಸ್ ಆಗುವುದಕ್ಕಿಂತಲೂ ಹಿಂದೆ ಯಾವಾಗಾದ್ರೂ ಆತ ಬಂದಿದ್ನ ಅನ್ನುವಂತ ಮಾಹಿತಿಗಳು ಕೂಡ ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳು ಕೂಡ ಸಿಗಬಹುದು. ಆ ನಿಟ್ಟಿನಲ್ಲಿ ಸಿಸಿಟಿವಿಯನ್ನು ವಶಕ್ಕೆ ಪಡೆದು ಅದನ್ನ ಶೋಧ ಕಾರ್ಯ ಕೂಡ SIT ಅಧಿಕಾರಿಗಳು ಮಾಡ್ಲಿಕ್ಕೆ ಇರುವಂತದ್ದು. ಯಾಕಂದ್ರೆ ಆ ಹಿಂದಿನ ದಿನಗಳಲ್ಲಿ ಯಾವತ್ತಾದ್ರೂ ಬಂದಂತದ್ದು ಡಿಲೀಟ್ ಆಗಿದ್ರು ಕೂಡ ಅದನ್ನು ಮತ್ತೆ ರಿಟ್ರೀವ್ ಕೂಡ ಮಾಡಬಹುದು. ಆ ನಿಟ್ಟಿನಲ್ಲಿ ಆ ಒಂದು ಶೋಧ ಕಾರ್ಯ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾದಂತೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿರುವಂತದ್ದು. ಜೊತೆಗೆ ಆತ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಬೆಳಗ್ಗೆ ಮತ್ತು ಸಂಜೆ ವೇಳೆ ಆತ ಇಲ್ಲಿ ಇರ್ತಾ ಇದ್ದ ಪ್ರಮುಖವಾಗಿ. ಹೀಗಾಗಿ ಆತ ಇರುವಂತಹ ಸಂದರ್ಭದಲ್ಲಿ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಈತನನ್ನ ಸಂಪರ್ಕ ಮಾಡುವುದಕ್ಕೆ ಬರ್ತಾ ಇದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಗೊತ್ತಾಗುತ್ತೆ. ಅಂದ್ರೆ ವಿಡಿಯೋ ಇರುತ್ತೆ. ಹೀಗಾಗಿ ಅದನ್ನು ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ. ಇನ್ನೊಂದು ವಿಚಾರ ಅಂದ್ರೆ ಆತ ಇರುವಂತಹ ಸಂದರ್ಭದಲ್ಲಿ ಎಷ್ಟು ಜನ ತಿಮರೋಡಿ ಅವರ ಮನೆಗೆ ಬರ್ತಾ ಇದ್ರು, ಆತ ಹೋಗುವಂತ ಸಂದರ್ಭದಲ್ಲಿ ಯಾರೆಲ್ಲ ಹಿಂದೆ ಹೋಗ್ತಾ ಇದ್ರು ಮತ್ತು ಆತ ಇರುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಪ್ರಭಾವಿಗಳು ಆತನ ಮನೆಗೆ ಬರ್ತಾ ಇದ್ರು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಅದನ್ನ ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ ಮತ್ತು ಬಹುತೇಕ ಒಂದಷ್ಟು ಸಾಕ್ಷಿಗಳು ಕೂಡ ಸಿಗುತ್ತೆ. ಈ ನಿಟ್ಟಿನಲ್ಲಿ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನು ಕೂಡ ವಶಕ್ಕೆ ಪಡೆಯುವುದಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಎರಡು ಮನೆಯ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಗಳನ್ನ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಇದೀಗ ಮಹೇಶ್ ತಿಮರೋಡಿ ಅವರ ಮನೆಯಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿಯ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇದೇ ಮನೆಗೆ ಚಿನ್ನಯ್ಯ ಅನೇಕ ಬಾರಿ ಬಂದು ಹೋಗಿ ಮಾಡ್ತಾ ಇದ್ದ, ಇನ್ಫ್ಯಾಕ್ಟ್ ಇಲ್ಲೇ ತಂಗಿದ್ದ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಾಗಿ ಈತನ ಜೊತೆಯಲ್ಲಿ ಬೇರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು ಅನ್ನೋ ಮಾಹಿತಿಯನ್ನ ಕಲೆ ಹಾಕೋ ಸಲುವಾಗಿ ಈ ಸಿಸಿಟಿವಿ ಬಹಳಷ್ಟು ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತೆ.
ತಿಮರೋಡಿ ಮನೆಯ ಸಿಸಿ ಕ್ಯಾಮೆರಾ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನಮ್ಮ ಪ್ರತಿನಿಧಿ ದಿನೇಶ್ ಮಾಹಿತಿಯನ್ನ ನೀಡ್ತಾ ಇದ್ರು. ದಿನೇಶ್, ನೀವು ಹೇಳ್ತಾ ಇದ್ರಿ ನೋಡಿ, ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಇದೆಷ್ಟು ಮಹತ್ವದ ಪಾತ್ರ ನಿರ್ವಹಿಸಬಹುದು ಸಾಕ್ಷ್ಯದ ವಿಚಾರದಲ್ಲಿ?
ಹೌದು ಸ್ಮಿತಾ, ಏನಂದ್ರೆ ಈ ಒಂದು ಸಿಸಿಟಿವಿಯ ವಶಕ್ಕೆ ಪಡೆದ್ರೆ ಅದರಲ್ಲಿ ಬಹಳಷ್ಟು ಸಾಕ್ಷ್ಯಗಳು ಇರುವಂತದ್ದು. ಯಾಕಂದ್ರೆ ಆತ ಎಷ್ಟು ಗಂಟೆಗೆ ಈ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆಗೆ ಈ ಮನೆಯಿಂದ ಹೋಗ್ತಾ ಇದ್ದ ಅನ್ನುವಂತ ಮಾಹಿತಿಗಳು ಕೂಡ ಒಂದು ಸಿಸಿಟಿವಿಯಲ್ಲಿ ದೃಶ್ಯ ಮೂಲಕವಾಗಿ ಇರುತ್ತೆ. ಅಂದ್ರೆ ಸಿಸಿಟಿವಿಯಲ್ಲಿ ಎಲ್ಲ ದೃಶ್ಯಗಳು ಕೂಡ ಕ್ಯಾಪ್ಚರ್ ಆಗಿರುತ್ತೆ. ಹೀಗಾಗಿ ಆತ ಬರುತ್ತಿದ್ದಂತ ಟೈಮ್ ಆಗಿರ್ಬೋದು, ಹೋಗ್ತಾ ಇದ್ದಂತ ಟೈಮ್ ಆಗಿರ್ಬೋದು, ಜೊತೆಗೆ ಈ ಒಂದು ಉತ್ಖನನ ಪ್ರೊಸೆಸ್ ಆಗುವುದಕ್ಕಿಂತಲೂ ಹಿಂದೆ ಯಾವಾಗಾದ್ರೂ ಆತ ಬಂದಿದ್ನ ಅನ್ನುವಂತ ಮಾಹಿತಿಗಳು ಕೂಡ ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳು ಕೂಡ ಸಿಗಬಹುದು. ಆ ನಿಟ್ಟಿನಲ್ಲಿ ಸಿಸಿಟಿವಿಯನ್ನು ವಶಕ್ಕೆ ಪಡೆದು ಅದನ್ನ ಶೋಧ ಕಾರ್ಯ ಕೂಡ SIT ಅಧಿಕಾರಿಗಳು ಮಾಡ್ಲಿಕ್ಕೆ ಇರುವಂತದ್ದು. ಯಾಕಂದ್ರೆ ಆ ಹಿಂದಿನ ದಿನಗಳಲ್ಲಿ ಯಾವತ್ತಾದ್ರೂ ಬಂದಂತದ್ದು ಡಿಲೀಟ್ ಆಗಿದ್ರು ಕೂಡ ಅದನ್ನು ಮತ್ತೆ ರಿಟ್ರೀವ್ ಕೂಡ ಮಾಡಬಹುದು. ಆ ನಿಟ್ಟಿನಲ್ಲಿ ಆ ಒಂದು ಶೋಧ ಕಾರ್ಯ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾದಂತೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿರುವಂತದ್ದು. ಜೊತೆಗೆ ಆತ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಬೆಳಗ್ಗೆ ಮತ್ತು ಸಂಜೆ ವೇಳೆ ಆತ ಇಲ್ಲಿ ಇರ್ತಾ ಇದ್ದ ಪ್ರಮುಖವಾಗಿ. ಹೀಗಾಗಿ ಆತ ಇರುವಂತಹ ಸಂದರ್ಭದಲ್ಲಿ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಈತನನ್ನ ಸಂಪರ್ಕ ಮಾಡುವುದಕ್ಕೆ ಬರ್ತಾ ಇದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಗೊತ್ತಾಗುತ್ತೆ. ಅಂದ್ರೆ ವಿಡಿಯೋ ಇರುತ್ತೆ. ಹೀಗಾಗಿ ಅದನ್ನು ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ. ಇನ್ನೊಂದು ವಿಚಾರ ಅಂದ್ರೆ ಆತ ಇರುವಂತಹ ಸಂದರ್ಭದಲ್ಲಿ ಎಷ್ಟು ಜನ ತಿಮರೋಡಿ ಅವರ ಮನೆಗೆ ಬರ್ತಾ ಇದ್ರು, ಆತ ಹೋಗುವಂತ ಸಂದರ್ಭದಲ್ಲಿ ಯಾರೆಲ್ಲ ಹಿಂದೆ ಹೋಗ್ತಾ ಇದ್ರು ಮತ್ತು ಆತ ಇರುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಪ್ರಭಾವಿಗಳು ಆತನ ಮನೆಗೆ ಬರ್ತಾ ಇದ್ರು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಅದನ್ನ ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ ಮತ್ತು ಬಹುತೇಕ ಒಂದಷ್ಟು ಸಾಕ್ಷಿಗಳು ಕೂಡ ಸಿಗುತ್ತೆ. ಈ ನಿಟ್ಟಿನಲ್ಲಿ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನು ಕೂಡ ವಶಕ್ಕೆ ಪಡೆಯುವುದಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಎರಡು ಮನೆಯ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಗಳನ್ನ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಇದೀಗ ಮಹೇಶ್ ತಿಮರೋಡಿ ಅವರ ಮನೆಯಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿಯ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇದೇ ಮನೆಗೆ ಚಿನ್ನಯ್ಯ ಅನೇಕ ಬಾರಿ ಬಂದು ಹೋಗಿ ಮಾಡ್ತಾ ಇದ್ದ, ಇನ್ಫ್ಯಾಕ್ಟ್ ಇಲ್ಲೇ ತಂಗಿದ್ದ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಾಗಿ ಈತನ ಜೊತೆಯಲ್ಲಿ ಬೇರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು ಅನ್ನೋ ಮಾಹಿತಿಯನ್ನ ಕಲೆ ಹಾಕುವ ಸಲುವಾಗಿ ಈ ಸಿಸಿಟಿವಿ ಬಹಳಷ್ಟು ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತೆ. ತಿಮರೋಡಿ ಮನೆಯ ಸಿಸಿ ಕ್ಯಾಮೆರಾ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು.
ನಮ್ಮ ಪ್ರತಿನಿಧಿ ದಿನೇಶ್ ಮಾಹಿತಿಯನ್ನ ನೀಡ್ತಾ ಇದ್ರು. ದಿನೇಶ್, ನೀವು ಹೇಳ್ತಾ ಇದ್ರಿ ನೋಡಿ, ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಇದೆಷ್ಟು ಮಹತ್ವದ ಪಾತ್ರ ನಿರ್ವಹಿಸಬಹುದು ಸಾಕ್ಷ್ಯದ ವಿಚಾರದಲ್ಲಿ?
ಹೌದು ಸ್ಮಿತಾ, ಏನಂದ್ರೆ ಈ ಒಂದು ಸಿಸಿಟಿವಿಯ ವಶಕ್ಕೆ ಪಡೆದ್ರೆ ಅದರಲ್ಲಿ ಬಹಳಷ್ಟು ಸಾಕ್ಷ್ಯಗಳು ಇರುವಂತದ್ದು. ಯಾಕಂದ್ರೆ ಆತ ಎಷ್ಟು ಗಂಟೆಗೆ ಈ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆಗೆ ಈ ಮನೆಯಿಂದ ಹೋಗ್ತಾ ಇದ್ದ ಅನ್ನುವಂತ ಮಾಹಿತಿಗಳು ಕೂಡ ಒಂದು ಸಿಸಿಟಿವಿಯಲ್ಲಿ ದೃಶ್ಯ ಮೂಲಕವಾಗಿ ಇರುತ್ತೆ. ಅಂದ್ರೆ ಸಿಸಿಟಿವಿಯಲ್ಲಿ ಎಲ್ಲ ದೃಶ್ಯಗಳು ಕೂಡ ಕ್ಯಾಪ್ಚರ್ ಆಗಿರುತ್ತೆ. ಹೀಗಾಗಿ ಆತ ಬರುತ್ತಿದ್ದಂತ ಟೈಮ್ ಆಗಿರ್ಬೋದು, ಹೋಗ್ತಾ ಇದ್ದಂತ ಟೈಮ್ ಆಗಿರ್ಬೋದು, ಜೊತೆಗೆ ಈ ಒಂದು ಉತ್ಖನನ ಪ್ರೊಸೆಸ್ ಆಗುವುದಕ್ಕಿಂತಲೂ ಹಿಂದೆ ಯಾವಾಗಾದ್ರೂ ಆತ ಬಂದಿದ್ನ ಅನ್ನುವಂತ ಮಾಹಿತಿಗಳು ಕೂಡ ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳು ಕೂಡ ಸಿಗಬಹುದು. ಆ ನಿಟ್ಟಿನಲ್ಲಿ ಸಿಸಿಟಿವಿಯನ್ನು ವಶಕ್ಕೆ ಪಡೆದು ಅದನ್ನ ಶೋಧ ಕಾರ್ಯ ಕೂಡ SIT ಅಧಿಕಾರಿಗಳು ಮಾಡ್ಲಿಕ್ಕೆ ಇರುವಂತದ್ದು. ಯಾಕಂದ್ರೆ ಆ ಹಿಂದಿನ ದಿನಗಳಲ್ಲಿ ಯಾವತ್ತಾದ್ರೂ ಬಂದಂತದ್ದು ಡಿಲೀಟ್ ಆಗಿದ್ರು ಕೂಡ ಅದನ್ನು ಮತ್ತೆ ರಿಟ್ರೀವ್ ಕೂಡ ಮಾಡಬಹುದು. ಆ ನಿಟ್ಟಿನಲ್ಲಿ ಆ ಒಂದು ಶೋಧ ಕಾರ್ಯ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾದಂತೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿರುವಂತದ್ದು. ಜೊತೆಗೆ ಆತ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಬೆಳಗ್ಗೆ ಮತ್ತು ಸಂಜೆ ವೇಳೆ ಆತ ಇಲ್ಲಿ ಇರ್ತಾ ಇದ್ದ ಪ್ರಮುಖವಾಗಿ. ಹೀಗಾಗಿ ಆತ ಇರುವಂತಹ ಸಂದರ್ಭದಲ್ಲಿ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಈತನನ್ನ ಸಂಪರ್ಕ ಮಾಡುವುದಕ್ಕೆ ಬರ್ತಾ ಇದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಗೊತ್ತಾಗುತ್ತೆ. ಅಂದ್ರೆ ವಿಡಿಯೋ ಇರುತ್ತೆ. ಹೀಗಾಗಿ ಅದನ್ನು ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ. ಇನ್ನೊಂದು ವಿಚಾರ ಅಂದ್ರೆ ಆತ ಇರುವಂತಹ ಸಂದರ್ಭದಲ್ಲಿ ಎಷ್ಟು ಜನ ತಿಮರೋಡಿ ಅವರ ಮನೆಗೆ ಬರ್ತಾ ಇದ್ರು, ಆತ ಹೋಗುವಂತ ಸಂದರ್ಭದಲ್ಲಿ ಯಾರೆಲ್ಲ ಹಿಂದೆ ಹೋಗ್ತಾ ಇದ್ರು ಮತ್ತು ಆತ ಇರುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಪ್ರಭಾವಿಗಳು ಆತನ ಮನೆಗೆ ಬರ್ತಾ ಇದ್ರು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಅದನ್ನ ವಶಕ್ಕೆ ಪಡೆದ್ರೆ ಬಹುತೇಕ ವಿಚಾರಗಳು ಗೊತ್ತಾಗುತ್ತೆ ಮತ್ತು ಬಹುತೇಕ ಒಂದಷ್ಟು ಸಾಕ್ಷಿಗಳು ಕೂಡ ಸಿಗುತ್ತೆ. ಈ ನಿಟ್ಟಿನಲ್ಲಿ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನು ಕೂಡ ವಶಕ್ಕೆ ಪಡೆಯುವುದಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಎರಡು ಮನೆಯ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಗಳನ್ನ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ.